Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ S S L C pass ಆಗಿರುವಂಥವರಿಗೆ ಯಾದಗಿರಿ ಜಿಲ್ಲೆಯ ಕೆಲವು ನ್ಯಾಯಾಲಯಗಳಲ್ಲಿ ಜವಾನ್ ಹುದ್ದೆಗೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಅಂದರೆ ಪಿ ಒನ್ ಕೆಲಸಕ್ಕೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಇದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಪ್ಲಿಕೇಶನ್ ಹೇಗೆ ಹಾಕೋದು, ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ಅರ್ಹತೆಗಳು ಬೇಕು, ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಎಲ್ಲನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ S S L C pass ಆಗಿದ್ದರೆ ಸಾಕು, ಫೇಲ್ ಆಗಿರೋರು ಕನ್ಸಿಡರ್ ಆಗಲ್ಲ. ಪಾಸ್ ಆಗಿರೋ ಅಂಥವರಿಗೆ ಯಾದಗಿರಿ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಜವಾನ ಹುದ್ದೆಗೆ ಅರ್ಜಿನ ಆಹ್ವಾನ ಆಹ್ವಾನ ಮಾಡಿದ್ದಾರೆ. ಅಂದರೆ ಪಿ ಒನ್ ಕೆಲಸಕ್ಕೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಅಪ್ಲೈನ ಮಾಡ್ಬೋದು. ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಪಿ ಡಿ ಎಫ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಒಂದ್ಸರಿ ಪಿ ಡಿ ಎಫ್ನ ಸಂಪೂರ್ಣವಾಗಿ ಓದ್ಕೊಳ್ಳಿ. ನಾನು ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತಾ ಇದ್ದೀನಿ ಡೀಟೇಲಾಗಿ. ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ನೋಡೋದಾದರೆ, ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕೋದಿರುತ್ತೆ, ಇದು ಯಾವುದೇ ರೀತಿ ಆಫ್ಲೈನ್ ಇರೋದಿಲ್ಲ. ಮತ್ತು ಇದು ಸೆಲೆಕ್ಷನ್ನು ಕೂಡ ನೇರ ನೇಮಕಾತಿ ಮುಖಾಂತರ ನಾವು ಸೆಲೆಕ್ಷನ್ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವುದೇ ರೀತಿ ಪರೀಕ್ಷೆ ಇಲ್ಲ, ನೇರವಾಗಿ ಫೇಸ್ ಟು ಫೇಸ್ ಒಂದು ಇಂಟರ್ವ್ಯೂ ಥರ ಮಾಡಿ ಆ ಸೆಲೆಕ್ಷನ್ನ ಮಾಡ್ಕೋತಾರೆ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ನೋಡಿ, ಪಿ ಡಿ ಎಫಲ್ಲಿ ಓದಿ. ಯಾದಗಿರಿ ಜಿಲ್ಲೆ ವಿವಿಧ ನ್ಯಾಯಾಲಯಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಜವಾನ ಹುದ್ದೆಗೆ ನೇರ ನೇಮಕಾತಿ ಕುರಿತು ಅಂತಂದರೆ ಯಾದಗಿರಿ ಡಿಸ್ಟಿಕ್ಕಲ್ಲಿ ಖಾಲಿ ಇರುವಂಥ ನ್ಯಾಯಾಲಯಗಳಲ್ಲಿ ನೇರ ನೇಮಕಾತಿ ಮುಖಾಂತರ ಜವಾನ ಹುದ್ದೆಗೆ ಆಯ್ಕೆನ ಮಾಡ್ಕೋತಾರಂತೆ. ಮತ್ತು ಇಲ್ಲಿ ಆನ್ಲೈ ಅಪ್ಲಿಕೇಶನ್ ಬಂದು ಇದೇ ತಿಂಗಳು ಅಂತಂದರೆ ಜನವರಿ ಹದಿನಾರನೇ ತಾರೀಕಲ್ಲಿ ಸ್ಟಾರ್ಟ್ ಆಗುತ್ತೆ. ಇದೇ ತಿಂಗಳು ಹದಿನಾರನೇ ತಾರೀಕಲ್ಲಿ ಸ್ಟಾರ್ಟ್ ಆಗಿದೆ. ಇದು ಲಾಸ್ಟ್ ಡೇಟ್ ಬಂದು ಮುಂದಿನ ತಿಂಗಳು ಹದಿನೈದನೇ ತಾರೀಕು, ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಆದರೆ ಅಪ್ಲಿಕೇಶನ್ ಚಲನ್ ಫೀಸ್ ಕಟ್ಟೋದಕ್ಕೆ ಹದಿನಾರನೇ ತಾರೀಕು ಒಂದು ದಿನ ಎಕ್ಸ್ಟ್ರಾ ಟೈಮನ್ನು ಕೂಡ ಕೊಟ್ಟಿದ್ದಾರೆ. ನೀವು ಹೋಗಿ ಅವತ್ತು ಅಪ್ಲೈನ ಮಾಡ್ಬೋದು. ಇಲ್ಲಿ ನಾನು ಪಿ ಡಿ ಎಫಲ್ಲಿ ಹಾಕಿರ್ತೀನಿ, ಅಂದರೆ ಯಾವ್ಯಾವ ಜಾತಿಯವರಿಗೆ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಟೋಟಲ್ ಪೋಸ್ಟ್ ಬಂದು ಇಪ್ಪತ್ತೊಂದು ಪೋಸ್ಟ್ ಇದೆ. ಇಪ್ಪತ್ತೊಂದು ಪೋಸ್ಟನ್ನು ಕೂಡ ನೇರ ನೇಮಕಾತಿ ಮುಖಾಂತರನೇ ಸೆಲೆಕ್ಷನ್ನ ಮಾಡ್ಕೋತಾರೆ. ಅದ್ರ ಲೀಸ್ಟನ್ನು ಕೂಡ ಹಾಕ್ತೀನಿ ನೋಡಿ, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ಪರಿಶಿಷ್ಟ ಜಾತಿ ಒಂದು, ಮಹಿ ಇತರ ಒಂದು, ಮಹಿಳೆ ಒಂದು, ಗ್ರಾಮೀಣ ಒಂದು ಹಾಕಿದ್ದಾರೆ. ಒಟ್ಟು ಮೂರು ಪರಿಶಿಷ್ಟ ಜಾತಿಯವರಿಗೆ. ಮತ್ತು ಸಾಮಾನ್ಯದವರಿಗೆ ಇತರೆಗೆ ಎರಡು, ಮಹಿಳೆಗೆ ಮೂರು, ಗ್ರಾಮೀಣಕ್ಕೆ ಮೂರು. ಆಮೇಲೆ ಟೋಟಲ್ ಇದಕ್ಕೆ ಒಂಬತ್ತು ಪೋಸ್ಟನ್ನು ಕೂಡ ಕಾಲ್ ಮಾಡಿದ್ದಾರೆ. ಅದನ್ನು ಲೀಸ್ಟನ್ನು ಹಾಕಿರ್ತೀನಿ, ನೀವು ನೀವು ಬೇಕಾದರೆ ಒಂದ್ಸರಿ ಚೆಕ್ ಮಾಡಿ ಓದ್ಕೊಳ್ಳಿ. ಇನ್ನು ಜವಾನ ಹುದ್ದೆಯ ವಿದ್ಯಾರ್ಹತೆ, ಇಲ್ಲಿ ಎಜುಕೇಷನ್ ಏನಾಗಿರಬೇಕು ಅಂತಂದರೆ, ಅರ್ಜಿಯನ್ನು ಭರ್ತಿ ಮಾಡಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕರ್ನಾಟಕ ಸರ್ಕಾರ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ನಡೆಸುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ ಆಗಿರಬೇಕು. ಅಂತಂದರೆ ನಿಮ್ಮದು S S L C pass ಆಗಿರಬೇಕು ಅಥವಾ ಅದಕ್ಕೆ ತತ್ಸಮಾನವಾದ ಬೇರೆ ಯಾವುದಾದ್ರೂ ವಿದ್ಯಾರ್ಹತೆ ಆಗಿರಬೇಕು. ಮತ್ತು ಇಲ್ಲಿ ಎರಡನೇದು ನಿಮಗೆ ಲಘು ವಾಹನ ಚಲಾನ ಚಲನಾ ಪರವಾನಗಿ ಪತ್ರ ಅಂತಿದೆ. ಅಂತಂದರೆ ಕಂಪಲ್ಸರಿಯಾಗಿ ಡ್ರೈವಿಂಗ್ ಲೈಸೆನ್ಸು ಕೂಡ ಬೇಕಾಗುತ್ತೆ. ಡ್ರೈವಿಂಗ್ ಲೈಸೆನ್ಸು ಕೂಡ ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ವಿಶೇಷ ಸೂಚನೆ ಅಂತ ಹಾಕಿದ್ದಾರೆ ನೋಡಿ. ಹತ್ತನೇ ತರಗತಿಯಲ್ಲಿ ಅಂಕಗಳನ್ನು ಶ್ರೇಣಿಯಲ್ಲಿ ಅಥವಾ ಗ್ರೇಡಿನಲ್ಲಿದ್ದರೆ ಅದನ್ನು ಸಂಬಂಧಪಟ್ಟ ಶಾಲಾ ಮುಖ್ಯಸ್ಥರಿಂದ ಅಂಕಗಳಾಗಿ ಪರಿವರ್ತಿಸಿ ಗರಿಷ್ಠ ಅಂಕಗಳು ಪಡೆದ ಅಂಕಗಳನ್ವಯ ಒಟ್ಟು ಶೇಕಡವಾರು ಸರಿಯಾಗಿ ನೂರು ಪ್ರತಿಶತದಲ್ಲಿ ಅರ್ಜಿಯಲ್ಲಿ ನಮೂದಿಸುವುದು. ಅವುಗಳಲ್ಲಿ ವ್ಯತ್ಯಾಸ ಕಂಡುಬಂದರೆ ಅಂಥ ಅರ್ಜಿಯನ್ನು ತಿರಸ್ಕರಿಸಲಾಗುವುದು. ಒಂದು ವೇಳೆ ಸರಿಯಾಗಿ ಪ್ರತಿಶತ ಶೇಕಡವಾರು ಮತ್ತು ಅಂಕಗಳು ಸರಿಯಾಗಿ ನಮೂದಿಸದೇ ಇದ್ದರೆ ಅಭ್ಯರ್ಥಿಗಳು ನಮೂದಿಸಿದ ಅಂಕಪಟ್ಟಿಯನ್ನೇ ಅಂತಿಮ ಅಂಕಗಳೆಂದು ಪರಿಗಣಿಸಲಾಗುವುದು. ಅಂತಂದರೆ ಇವಾಗ ಇತ್ತೀಚೆಗೆಲ್ಲ ಏನಾಗ್ತಾ ಇದೆ ಅಂದರೆ ಎಸ್ ಎಸ್ ಎಲ್ ಸಿ ಅವರಿಗೆಲ್ಲ ಗ್ರೇಡ್ ಮುಖಾಂತರ ಕೊಡ್ತಾ ಇದ್ದಾರೆ ರಿಸಲ್ಟನ್ನ. ಆ ರೀತಿ ಏನಾದರೂ ಇದ್ದರೆ ಅಂಕಗಳ ರೀತಿ ಇರಬೇಕು, ಅಂಕಗಳ ರೀತಿ ನಿಮ್ಮ ನೀವು ಓದಿರ್ತೀರಲ್ಲ ಆ ಶಾಲೆನಲ್ಲೇ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಗ್ರೇಡಲ್ಲಿದ್ದರೆ ಇಲ್ಲಿ ಪರಿಗಣಿಸಲಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ನೋಡೋದಾದರೆ ಇನ್ನು ಇದಕ್ಕೆ ವಯ ಅಂದರೆ ಏಜ್ ಲಿಮಿಟ್ ಎಷ್ಟಿರಬೇಕು ಅಂತ, ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟವರು ಹಾಕ್ಬೋದು. ಗರಿಷ್ಠ ನೋಡೋದಾದರೆ ಸಾಮಾನ್ಯ ವರ್ಗಕ್ಕೆ ಮೂವತ್ತೈದು ವರ್ಷ, ಪರಿಶಿಷ್ಟ two A two B three A three B ಅವರಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಅವರಿಗೆ ನಲವತ್ತು ವರ್ಷವೂ ಕೂಡ ಇಲ್ಲಿ ಹಾಕಿದ್ದಾರೆ. ಇನ್ನು ವಯೋಮಿತಿ ಸಡಿಲಿಕೆ ನೆಕ್ಸ್ಟು ಅಂತಂದರೆ ಏಜಲ್ಲೂ ಕೂಡ ಸ್ವಲ್ಪ ರಿಲ್ಯಾಕ್ಸೇಷನ್ನ ಕೊಟ್ಟಿದ್ದಾರೆ. ಅಂತಂದರೆ ಈ ಇಂಥವ್ರಿಗೆ ಇಷ್ಟಿಷ್ಟು ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ನಾಗರಿಕ ಸೇವೆಗಳು ನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಿರ್ದಿ ನಿರ್ದಿಷ್ಟಪಡಿಸುವಂತೆ ಈ ಕೆಳಗಿನ ಸಂದರ್ಭದಲ್ಲಿ ಸದರಿ ನಿಯಮಗಳಲ್ಲಿ ನಿಗದಿಪಡಿಸುವ ಗರಿಷ್ಠ ವಯೋಮಿತಿಯನ್ನು ಕೆಳಗೆ ತಿಳಿಸಿರುವಷ್ಟರ ಮಟ್ಟಿಗೆ ಹಂಚಿಸಲಾಗಿದೆ. ಅಂತಂದರೆ ಇವಾಗ ಮಾಜಿ ಸೈನಿಕರು ಇರ್ತಾರಲ್ವ, ಅಂಥವರಿಗೆ ಸ್ವಲ್ಪ ಏಜ್ ರಿಲ್ಯಾಕ್ಸೇಷನ್ನ ಕೊಟ್ಟಿದ್ದಾರೆ. ಇನ್ನು ವಿಧವೆಯರು, ಜೀವಿ ಜೀತ ಕಾರ್ಮಿಕರು ಮತ್ತು ಅಂಗವಿಕಲರು ಸಮಕ್ಷ ಪ್ರಾಧಿಕಾರರು ನೀಡುವ ಪ್ರಮಾಣ ಪತ್ರ ಹೊಂದಿ ಹೊಂದಿದಲ್ಲಿ ವಯೋಮಿತಿಯಲ್ಲಿ ಗರಿಷ್ಠ ಹತ್ತು ವರ್ಷಗಳ ಸಡಿಲಿಕೆ ನೀಡಲಾಗುವುದು. ಜೀತ ಕಾರ್ಮಿಕ ಎಂದರೆ ಇನ್ನು ಇನ್ನು ನೆಕ್ಸ್ಟು ಅಭ್ಯರ್ಥಿಯು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅಥವಾ ಸ್ಥಳೀಯ ಪ್ರಾಧಿಕಾರದಲ್ಲಿ ಅಥವಾ ಅಧಿನಿಯ ಅಧಿನಿಯಮ ಅಥವಾ ಕೇಂದ್ರ ರಾಜ್ಯ ಸರ್ಕಾರದ ಸ್ವಾಮ್ಯ ಅಥವಾ ನಿಯಂತ್ರಣದಲ್ಲಿರುವ ನಿಗಮದಲ್ಲಿ ಹುದ್ದೆ ಹೊಂದಿರುವ ಅಥವಾ ಹಿಂದೆ ಹೊಂದಿದ್ದಲ್ಲಿ ಗರಿಷ್ಠ ವಯೋಮಿತಿ ಅವರು ಎಷ್ಟು ವರ್ಷಗಳ ಅವಧಿಗೆ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿರುವರೋ ಅಥವಾ ಹಿಂದೆ ಸಲ್ಲಿಸಿದ್ದರೂ ಅಷ್ಟು ವರ್ಷಗಳ ಅಥವಾ ಹತ್ತು ವರ್ಷಗಳ ಅವಧಿ ಎರಡರಲ್ಲಿ ಯಾವುದು ಕಡಿಮೆ ಅಷ್ಟು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗಿದೆ. ಅಂತಂದರೆ ಇವಾಗ ಮಾಜಿ ಸೈನಿಕರು, ವಿಧವೆಯರು, ಜೀತ ಕಾರ್ಮಿಕರು ಇಂಥವರಿಗೆ ಅವರು ಹಿಂದೆಲ್ಲ ಎಷ್ಟು ವರ್ಷ ಕೆಲಸ ಮಾಡಿರ್ತಾರೆ ಅದ್ರ ಮೇಲೆ ಹತ್ತು ವರ್ಷ ರಿಲ್ಯಾಕ್ಸೇಷನ್ನ ಕೊಟ್ಟಿದ್ದಾರೆ. ಅದ್ರ ಮೇಲೆ ಏಜ್ ಡಿಪೆಂಡ್ ಆಗುತ್ತೆ. ಇವಾಗ ಇಲ್ಲಿ ಪ್ರವರ್ಗ ಮತ್ತು ಸಾಮಾನ್ಯ ಅಂತ ಹೇಳ್ಕೊ ಏನು ಕೊಟ್ಟಿದ್ದಾರಲ್ಲ ಅದು ಅದಲ್ಲದೆ ಈ ಥರ ಮೀಸಲಾತಿ ಇರೋರಿಗೆ ಎಕ್ಸ್ಟ್ರಾ ಟೆನ್ ಇಯರ್ಸ್ ಕೊಡ್ತಾರಂತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಇದು ಸಾಮಾನ್ಯ ವರ್ಗದವರಿಗೆ ಶುಲ್ಕ ಎಷ್ಟು ಅಂತಂದರೆ ಇನ್ನೂರು ರೂಪಾಯಿ ಇರುತ್ತೆ. ಪ್ರವರ್ಗ two A two B three A three B ಇನ್ನು ಕೆಲವರಿಗೆಲ್ಲರಿಗೂ ಕೂಡ ನೂರು ರೂಪಾಯಿನೇ ಇರುತ್ತೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಮಾತ್ರ ಇನ್ನೂರು ರೂಪಾಯಿನ ಕೊಟ್ಟಿದ್ದಾರೆ. ಇದು ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಬಂದು ಫೆಬ್ರವರಿ ಹದಿನಾರನೇ ತಾರೀಕಾಗಿರುತ್ತೆ.
ಇದು ವೆಬ್ಸೈಟು ಕೂಡ, ಇದು ಅಪ್ಲಿಕೇಶನ್ ಹಾಕೋ ವೆಬ್ಸೈಟನ್ನು ಕೂಡ ನಾನು ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವೇ ಆದರೂ ಅಪ್ಲಿಕೇಶನ್ ಹಾಕೋಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರುಗಳಿಗೆ ಹೋಗಿ ನೀವು ಅಪ್ಲಿಕೇಶನ್ನ ಹಾಕೋದಾಗಿರುತ್ತೆ. ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಫುಲ್ ಡೀಟೇಲಾಗಿ ಕೊಟ್ಟಿದ್ದಾರೆ ಪಿ ಡಿ ಎಫಲ್ಲಿ. ಒಂದು ಸರಿ ನಾನು ಹೇಳ್ತೀನಿ, ಬಟ್ ನೀವು ಒಂದು ಸರಿ ಓದ್ಕೊಬಿಡಿ, ತುಂಬ ಕ್ಲಿಯರಾಗಿ ನಿಮಗೆ ಗೊತ್ತಾಗುತ್ತೆ. ಯಾದಗಿರಿ ಜಿಲ್ಲಾ ನ್ಯಾಯಾಲಯದ ಅಧಿಕೃತ ವೆಬ್ಸೈಟ್ನಲ್ಲಿ ಅರ್ಜಿ ಆನ್ಲೈನ್ ಮೂಲಕ ನೋಂದಾಯಿಸಲು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರು ಸಮಯ ರಾತ್ರಿ ಹನ್ನೊಂದು ಐವತ್ತೊಂಬತ್ತು ಗಂಟೆವರೆಗೂ ಅವಕಾಶ ಇರುತ್ತಂತೆ. ಅಂದರೆ ಹದಿನೈದನೇ ತಾರೀಕು ರಾತ್ರಿ ಐ ಹನ್ನೊಂದು ಐವತ್ತೊಂಬತ್ತರೆಗೂ ಕೂಡ ಟೈಮ್ ಇದೆ. ಆ ಟೈಮಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅರ್ಜಿಯಲ್ಲಿ ಸರಿಯಾಗಿ ಮಾಹಿತಿ ನೀಡಿದರೆ ಇರು ಮಾಹಿತಿ ನೀಡದೇ ಇರುವ ಮತ್ತು ಅಪೂರ್ಣ ಮಾಹಿತಿಯುಳ್ಳ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಂತಂದರೆ ಅರ್ಜಿನಲ್ಲಿ ನೀವು ಕರೆಕ್ಟಾಗಿ ಎಲ್ಲ ಚೆಕ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ಅಲ್ಲಿ ಏನೇ ಒಂದು ಸಣ್ಣ ತಪ್ಪು ಕೂಡ ಹಾಕಿದ್ರೂ ಕೂಡ ಅರ್ಜಿನ ರಿಜೆಕ್ಟ್ ಮಾಡ್ತಾರಂತೆ. ಅರ್ಜಿಯು ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I ಅಡ್ರೆಸ್ಸನ್ನು ಕಡ್ಡಾಯವಾಗಿ ಹಾಕ್ಲೇ ಹಾಕೇ ಹಾಕಲೇಬೇಕಂತೆ. ನಿಮ್ಮ ಹತ್ರ ಇಮೇಲ್ I D ಇಲ್ಲ ಅಂತಂದರೂ ಕೂಡ ನಿಮ್ಮ ಮೊಬೈಲ್ ನಂಬರ ಕಡ್ಡಾಯವಾಗಿ ನೀವು ಇಲ್ಲಿ ಹಾಕಲೇಬೇಕಾಗುತ್ತೆ. ಅರ್ಹ ಅಭ್ಯರ್ಥಿಗಳಿಗೆ ಅರ್ಹತಾ ಪರೀಕ್ಷೆ ಸಂದರ್ಶನದ ಬಗ್ಗೆ ಮಾಹಿತಿಯನ್ನು ಎಸ್ ಎಮ್ ಎಸ್ ಮೂಲಕ ಎಸ್ ಎಮ್ ಎಸ್ ಅಥವಾ ಇಮೇಲ್ ಮುಖಾಂತರ ಪತ್ರ ನೀಡಲಾಗುವುದು ಹಾಗೂ ಸದರಿ ಅಭ್ಯರ್ಥಿಗಳ ಪಟ್ಟಿಯನ್ನು ನ್ಯಾಯಾಲಯದ ವೆಬ್ಸೈಟಲ್ಲಿ ಪ್ರಕಟಿಸಲಾಗುವುದು. ಅಂತಂದರೆ ಈಗ ಸೆಲೆಕ್ಷನ್ ಮಾಡ್ಕೋತಾರಲ್ವ, ಅದನ್ನು ಅವರಿಗೆ ಇಮೇಲ್ ಮುಖಾಂತರ ಕೂಡ ತಿಳಿಸ್ತಾರಂತೆ. ಅಥವಾ ಅದು ಸದರಿ ವೆಬ್ಸೈಟ್ ಅಂತಂದರೆ ಇದು ವೆಬ್ಸೈಟ್ ಏನಿದೆ ಅದರಲ್ಲೂ ಕೂಡ ಅವರು ಹಾಕಿ ಮಾಡ್ತಾರಂತೆ. ಇನ್ನು ಅದಕ್ಕೆ ಏನು ಬೇಕು ಅಂತಂದರೆ ಭಾವಚಿತ್ರ ಮತ್ತು ಸ್ಕ್ಯಾ ಅಂದರೆ ಒಂದು ಫೋಟೋನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಒಂದು ನೀವು ವೈಟ್ ಶೀಟಲ್ಲಿ ನಿಮ್ಮ ಹೆಸರನ್ನ ಬರೆದು ನೀವು ಸೈನ ಮಾಡಿ ಅದನ್ನು ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡನ್ನ ಮಾಡಬೇಕಾಗುತ್ತೆ. ಇನ್ನು ಕೆಲವೊಂದೊಂದು ಕಂಡೀಷನ್ಸ್ಗಳ ಕೂಡ ಹಾಕಿದ್ದಾರೆ. ಇದನ್ನು ಹೆಚ್ಚಿನ ಡೀಟೇಲ್ಸ್ ಎಲ್ಲನೂ ಕೂಡ ನೀವು ನನ್ನ ಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫಲ್ಲಿ ಹೋಗಿ ಓದ್ಕೊಳ್ಳಿ. ಏನೇ ಡೀಟೇಲ್ಸ್ ಬೇಕಿದ್ರೂ ಕೂಡ ಅಲ್ಲಿರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಜಾಬನ್ನ ಹಾಕ್ಬೋದು. ಇನ್ನು ಮುಂದಿನ ತಿಂಗಳು ಹದಿನೈದನೇ ತಾರೀಕುವರೆಗೂ ಟೈಮ್ ಇರೋದ್ರಿಂದ ಯಾರಾದರೂ ಇಂಟ್ರೆಸ್ಟ್ ಇರೋರು ಹಾಕಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಇನ್ನೂ ಇದು ತುಂಬ ಜನಕ್ಕೆ ಗೊತ್ತಾಗಿಲ್ಲ, ಸೊ ಗೊತ್ತಾಗಲಿ ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ರೀತಿ ಅಪ್ಡೇಟ್ಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.